ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ತಿಳುವಳಿಕೆ. ರೂಪಾ ಆಗತಾನೇ ಅಡುಗೆ ಮನೆಯಲ್ಲಿ ಕೆಲಸದಲ್ಲಿ ನಿರತಳಾಗಿದ್ದಳು. ಅಷ್ಟರಲ್ಲಿ ಅವಳ ಮೊಬೈಲ್ ರಿಂಗಣಿಸಲು ತೊಡಗಿತ್ತು. ಓಹೋ, ಈಗಲೇ ಮೊಬೈಲ್ ರಿಂಗ್ ಆಗಬೇಕಿತ್ತಾ? ಯಾರಾಗಿರಬಹುದು? ಈ ಕೆಲಸದ ಬ್ಯುಸಿ ನಡುವೆ ಮಾತನಾಡುತ್ತಾ ಕುಳಿತರೆ ನನ್ನ ಕೆಲಸ ನಡೆಯೋದಿಲ್ಲ ಎಂದುಕೊಳ್ಳುತ್ತಾ ರೂಪಾ ಫೋನ್ ತೆಗೆಯದೆ ತನ್ನ ಎಲ್ಲ ಕೆಲಸಗಳನ್ನು ಬೇಗ ಬೇಗ ಮಾಡಿ ಮುಗಿಸುವಳು. ನಂತರ ಬಂದು ಮೊಬೈಲ್ ತೆಗೆದು ನೋಡಿದಾಗ ಯಾವುದೋ ಹೊಸ ನಂಬರ್ನಿಂದ ಕರೆ ಬಂದಿತ್ತು. ಆಗಲಿ, ಯಾರೆಂದು ನೋಡೋಣ ಎಂದು ಅತ್ತ ಕಡೆಗೆ ಕರೆ ಮಾಡಿ ನೋಡುವಾಗ ಅತ್ತ ಕಡೆಯಿಂದ ಯಾರೂ ಮಾತನಾಡುತ್ತಿರಲಿಲ್ಲ. ರೂಪಾ ಸ್ವಲ್ಪ ಜೋರಾಗಿಯೇ ಹಲೋ, ಯಾರು ಎಂದು ಕೇಳುವಾಗ, ರೂಪಾ ನಾನು ಯಾರು ಅಂತ ತಿಳಿತಾ ಎಂದು ಶಬ್ದ ಕೇಳುತ್ತಲೇ, ನಯನ ಇದೇನಿದು ಇಷ್ಟು ಸಮಯದ ನಂತರ ಕರೆ ಮಾಡಿದ್ದೀಯಾ ಎನ್ನುವಾಗ ಅವಳು ಬಿಕ್ಕಿ ಬಿಕ್ಕಿ ಅಳುವಳು. ಅವಳ ಅಳುವಿಗೆ ಕಾರಣ ಏನೆಂದು ತಿಳಿಯದೆ ಗೊಂದಲಕ್ಕೀಡಾಗುವಳು. ನಯನ, ಇದೇನಿದು ಅವಸ್ಥೆ, ಇಷ್ಟು ಸಮಯದ ನಂತರ ಈಗ ಕರೆ ಮಾಡಿದ್ದೀಯಾ, ಅದು ಹೀಗೆ ಅಳುವುದಕ್ಕ? ಏನಾಯಿತು ಅಂತ ಸ್ವಲ್ಪ ವಿವರವಾಗಿ ಹೇಳು ಎನ್ನುವಳು. ರೂಪಾ, ನನಗೆ ಒಮ್ಮೆ ನಿನ್ನನ್ನು ಭೇಟಿಯಾಗಬೇಕಿತ್ತು. ಸರಿ, ಎಲ್ಲಿಗೆ ಬರಬೇಕು ಅಂತ ಹೇಳು ಎನ್ನುವಾಗ, ನಿನಗೆ ನನ್ನೊಂದಿಗೆ ಯಾವ ಕೋಪವೂ ಇಲ್ಲ ಎಂದರೆ ನಾಳೆ ಸಂಜೆ ಇಲ್ಲಿಯೇ ಹತ್ತಿರದ ಕಾಫಿ ಶಾಪ್ಗೆ ಬಾ ಎನ್ನುವಳು. ಸರಿ ಬರುತ್ತೇನೆ ಎಂದು ರೂಪಾ ಫೋನ್ ಇಡುವಳು. ರೂಪಾಳಿಗೆ ಈಗ ನಿಜಕ್ಕೂ ಗಾಬರಿಯಾಗಿತ್ತು. ಅಲ್ಲ, ಇಷ್ಟು ವರ್ಷ ಕಳೆದ ನಂತರ ನಯನ ನನಗೆ ಕರೆ ಮಾಡಿದ್ದಾಳೆ, ಅದು ಅವಳ ಅಳು ನೋಡಿದರೆ ಯಾವುದೋ ಸಮಸ್ಯೆಯಲ್ಲಿ ಸಿಲುಕಿರುವ ಹಾಗಿದೆ, ಯಾವ ಕಾರಣಕ್ಕಾಗಿ ನಾಳೆ ಭೇಟಿಯಾಗಬೇಕು ಎಂದಿದ್ದಾಳೆ ಎಂದು ಚಿಂತಿತಳಾಗುವಳು. ನಯನ ಬೇರೆ ಯಾರೂ ಅಲ್ಲ, ಕಾಲೇಜಿನಲ್ಲಿ ಓದುತ್ತಿರುವಾಗ ತನ್ನ ಬೆಸ್ಟ್ ಫ್ರೆಂಡ್ ಆಗಿದ್ದಳು. ವಿವಾಹದ ನಂತರ ನಯನ ದೂರವಾಗಿದ್ದಳು. ಕುಟುಂಬ ಜೀವನ ಎಂದರೆ ಹೀಗೆ ತಾನೇ. ಒಮ್ಮೆ ಕರೆ ಮಾಡಲು, ಮಾತನಾಡಲು ಯಾವುದಕ್ಕೂ ಸಮಯವಿರಲಿಲ್ಲ. ಬೆಳಗಾಗುತ್ತಲೇ ಕೆಲಸ ಶುರುವಾದರೆ ರಾತ್ರಿ ಮಲಗಲು ಹೋದಾಗಲೇ ವಿಶ್ರಮ. ದಿನಚರಿಯೇ ಹೀಗಿರುವಾಗ ಅದೆಲ್ಲಿಯ ಗೆಳತಿ, ಅದೆಲ್ಲಿಯೇ ಗೆಳೆತನ. ಗಂಡನ ಮನೆಯ ಕೂಡು ಕುಟುಂಬದಲ್ಲಿ ಜೀವಿಸುವಾಗ ನನಗೆ ಯಾವುದಕ್ಕೂ ಸಮಯ ದೊರಕುತ್ತಿರಲಿಲ್ಲ. ಆದರೆ ಈಗ ಮೈದುನನ ವಿವಾಹದ ನಂತರ ನಮಗೆ ಅಲ್ಲಿಂದ ಬಿಡುಗಡೆ ದೊರಕಿತ್ತು. ಅಂದರೆ ರೂಪಾಳ ಗಂಡ ಹೊಸ ಮನೆ ಕಟ್ಟಿಸಿದ.
ಅತ್ತೆ ಮಾವ ಊರಿನಲ್ಲಿಯೇ ವಾಸಿಸುತ್ತಿದ್ದರಿಂದ ರೂಪಾ ಮತ್ತು ಗಂಡ ಬೇರೆ ಬಂದಿದ್ದರು. ಈಗ ಸ್ವಲ್ಪವಾದರೂ ವಿಶ್ರಾಂತಿ ದೊರಕುತ್ತಿತ್ತು. ವಿಶ್ರಾಂತಿ ದೊರೆತಾಗಲೆಲ್ಲ ಮಲಗಿ ನಿದ್ರಿಸುತ್ತಿದ್ದಳು ರೂಪಾ. ಬೇರೆ ಯಾವ ಚಿಂತೆಗಳಿಗೂ ಸಮಯವಿರಲಿಲ್ಲ. ಅಷ್ಟರಲ್ಲಿ ತೊಟ್ಟಿಲಿನಲ್ಲಿ ಮಲಗಿದ್ದ ಮಗಳು ಅಳುವುದಕ್ಕೆ ಶುರು ಮಾಡುವಳು. ರೂಪಾಳ ಗಂಡ, ರೂಪಾ, ಅದು ಯಾವ ಲೋಕದಲ್ಲಿ ಮುಳುಗಿದ್ದೀಯಾ? ಮಗು ಅಳುತ್ತಿದೆ, ಅವಳನ್ನು ಸ್ವಲ್ಪ ಸಮಾಧಾನ ಮಾಡಬಾರದೆ ಎನ್ನುವಾಗ ರೂಪಾ ವಾಸ್ತವಕ್ಕೆ ಬರುವಳು. ಯಾಕೆ ರೂಪಾ, ಏನಾಯಿತು? ಈಗ ತಾನೇ ನಗುತ್ತಾ ಖುಷಿ ಖುಷಿಯಾಗಿದ್ದ ನೀನು ಆ ಕರೆ ಬಂದ ನಂತರ ತೀರಾ ಬೇಸರದಲ್ಲಿದ್ದೀಯಾ, ಏನಾಯಿತು? ನನ್ನೊಂದಿಗೆ ಹೇಳಿಕೊಳ್ಳಲಾರದಷ್ಟು ನಿಗೂಢವಾಗಿದೆಯಾ ಆ ವಿಷಯ ಎಂದು ಕೇಳುವಾಗ, ಹಾಗೇನಿಲ್ಲ ರೀ, ನಿಮ್ಮೊಂದಿಗೆ ಮುಚ್ಚುಮರೆ ಮಾಡುವಂತಹ ವಿಷಯ ನನ್ನೊಂದಿಗೆ ಇಲ್ಲ. ನನ್ನ ಒಬ್ಬಳು ಕಾಲೇಜಿನ ಬೆಸ್ಟ್ ಫ್ರೆಂಡ್ ನಯನ ಕರೆ ಮಾಡಿದ್ದಳು. ನನ್ನೊಂದಿಗೆ ಡಿಗ್ರಿ ಓದುವಾಗ ಜೊತೆಗಿದ್ದಳು. ನಾವಿಬ್ಬರೂ ಒಳ್ಳೆಯ ಗೆಳತಿಯರಾಗಿದ್ದೆವು. ಇಷ್ಟು ವರ್ಷ ಅದೆಲ್ಲಿಗೆ ಹೋಗಿದ್ದಳೋ ಏನೋ, ಬಹುಶಃ ಅವಳ ವಿವಾಹವಾದ ನಂತರ ನನ್ನ ಭೇಟಿಯಾಗಿರಲಿಲ್ಲ. ಈಗ ಅವಳ ಶಬ್ದ ಕೇಳಿದಾಗ ನನಗೆ ಯಾಕೋ ಬೇಸರ ಎನ್ನಿಸಿತ್ತು. ಯಾವುದೋ ಕಷ್ಟದಲ್ಲಿರುವಂತೆ ತೋರುತ್ತಿತ್ತು. ನಾಳೆ ಒಮ್ಮೆ ಭೇಟಿಯಾಗೋಣ ಎಂದಿದ್ದಾಳೆ. ಅದಕ್ಕೆ ಹತ್ತಿರದಲ್ಲಿಯೇ ಇರುವ ಕಾಫಿ ಶಾಪ್ಗೆ ಹೋಗಿ ಬರುತ್ತೇನೆ. ಹೇಗೂ ನಾಳೆ ನಿಮಗೆ ರಜೆ ಇದೆ, ಮಗುವಿನೊಂದಿಗೆ ಮನೆಯಲ್ಲೇ ಇದ್ದರೆ ನಾನು ಹೋಗಿ ಬೇಗ ಬಂದು ಬಿಡುತ್ತೇನೆ ಎನ್ನುವಳು. ರೂಪಾಳ ಮಾತುಗಳನ್ನು ಕೇಳಿ ಗಂಡನಿಗೆ ಸ್ವಲ್ಪ ಬೇಸರವೆನ್ನಿಸುವುದು. ಈ ಹೆಣ್ಣು ಮಕ್ಕಳಿಗೆ ವಿವಾಹವಾದ ನಂತರ ಗಂಡ ಮಕ್ಕಳು ಎಂಬ ಲೋಕದಲ್ಲಿಯೇ ಮುಳುಗಿಬಿಡುತ್ತಾರೆ. ವಿವಾಹಕ್ಕೂ ಮೊದಲು ಎಷ್ಟೇ ಒಳ್ಳೆಯ ಗೆಳೆತನವಿದ್ದರೂ ಅವರೊಂದಿಗೆ ಮುಂದುವರಿಯಲು ಸಾಧ್ಯವಾಗುವುದಿಲ್ಲ. ಅದೇ ನಾವು ಗಂಡಸರು ಮದುವೆಗೆ ಮುಂಚೆ ಹೇಗಿರುತ್ತೇವೆಯೋ ನಂತರವೂ ಅದೇ ರೀತಿಯಲ್ಲಿ ಮುಂದುವರೆದಿರುತ್ತೇವೆ. ಪಾಪ ನನ್ನ ರೂಪಾಳಿಗೆ ವಿವಾಹದ ನಂತರ ನಮ್ಮನ್ನೆಲ್ಲ ನೋಡಿಕೊಳ್ಳುವುದೇ ದೊಡ್ಡ ಕೆಲಸವಾಗಿತ್ತು. ಈಗಲಾದರೂ ಅವಳ ಗೆಳತಿಯ ಕರೆಗೆ ಓಗೊಟ್ಟು ಹೋಗುತ್ತಿದ್ದಾಳಲ್ಲ. ಸರಿ ರೂಪ, ನಮಗೆ ಅಡುಗೆ ಏನು ಮಾಡಿ ಇಡಬೇಡ, ಹೋಟೆಲಿನಿಂದ ತರಿಸಿಕೊಳ್ಳುತ್ತೇನೆ, ನೀನು ಹೋಗಿ ಅವಳೊಂದಿಗೆ ಸಮಯ ಕಳೆದು ಬಾ ಎಂದು ಸಂತೋಷದಿಂದ ಹೇಳುವನು. ರಾತ್ರಿ ಮಲಗಿದಾಗ ಕೂಡ ರೂಪಾಳಿಗೆ ನಿದ್ದೆಯೇ ಬರುತ್ತಿರಲಿಲ್ಲ. ನಯನಾಳ ಬಗ್ಗೆ ಯೋಚಿಸುತ್ತಿದ್ದಳು. ಇಷ್ಟು ವರ್ಷಗಳ ಬಳಿಕ ಆಕೆ ತನಗೆ ಕರೆ ಮಾಡುತ್ತಾಳೆ ಅಥವಾ ಮಾತನಾಡುತ್ತಾಳೆ ಎಂದು ಊಹಿಸಿರಲಿಲ್ಲ. ತುಂಬ ಪ್ರೀತಿಯಿಂದ ನಮ್ಮಿಬ್ಬರ ಗೆಳೆತನದಲ್ಲಿ ಆ ಘಟನೆಯಿಂದ ಬಿರುಕು ಮೂಡಿತ್ತು. ಹಾಗೆ ಮೂಡಿದ ಬಿರುಕಿನಿಂದ ನಾವಿಬ್ಬರು ದೂರವಾಗಿದ್ದೆವು. ಅದರ ನಂತರ ನಯನ ಕರೆ ಮಾಡಿರಲಿಲ್ಲ. ಹೀಗೆ ಯೋಚಿಸುತ್ತಾ ರೂಪ ಕಾಲೇಜಿನ ದಿನಗಳನ್ನು ಯೋಚಿಸುವಳು. ಡಿಗ್ರಿ ಮೊದಲ ವರ್ಷಕ್ಕೆ ಕಾಲಿಡುವಾಗಲೇ ರೂಪಾ ಮತ್ತು ನಯನ ಗೆಳತಿಯರಾಗಿದ್ದರು. ಅದೇ ಕಾಲೇಜಿನಲ್ಲಿ ಅಭಿ ಸೀನಿಯರ್ ವಿದ್ಯಾರ್ಥಿಯಾಗಿದ್ದ.
ಕೆಲವೊಮ್ಮೆ ಅಭಿ ಇವರಿಬ್ಬರನ್ನೇ ನೋಡುತ್ತಿದ್ದ. ಅವನ ನೋಟವನ್ನು ಇಬ್ಬರು ತಿಳಿದಿದ್ದರು. ಇದರ ಬಗ್ಗೆ ನಯನ ರೂಪಾಳಿಗೆ ತಿಳಿಸಿದ ಅಭಿಗೆ ನಿನ್ನನ್ನು ಇಷ್ಟ ಅನ್ನಿಸುತ್ತೆ, ಅದಕ್ಕೆ ನಿನ್ನನ್ನೇ ನೋಡುತ್ತಿರುತ್ತಾನೆ ಎನ್ನುವಾಗ ರೂಪಾಳ ಮನಸ್ಸಿನಲ್ಲಿ ಪ್ರೀತಿ ಚಿಗುರೊಡೆದಿತ್ತು. ರೂಪಾ ಕೂಡ ಹೋಗುವಾಗ ಬರುವಾಗಲೆಲ್ಲ ಅಭಿಯನ್ನು ನೋಡುತ್ತಿದ್ದಳು. ಕಾಲೇಜಿನಲ್ಲಿ ಯಾವ ಮೂಲೆಯಲ್ಲಿ ಕುಳಿತಿದ್ದಾಗಲೂ ಸರಿ ಅಭಿ ಅವರಿಬ್ಬರನ್ನೇ ನೋಡುತ್ತಿದ್ದ. ನಯನ ತಿಳಿಸಿದಂತೆ ಅಭಿ ತನ್ನನ್ನೇ ಪ್ರೀತಿಸುತ್ತಿದ್ದಾನೆ ಎಂದುಕೊಂಡಿದ್ದಳು ರೂಪ. ಅವಳಿಗೂ ಅವನ ಮೇಲೆ ಪ್ರೀತಿ ಉಕ್ಕಿತ್ತು. ಹಗಲು ರಾತ್ರಿ ಅಭಿಯ ಕನಸಿನಲ್ಲಿಯೇ ಕಾಲ ಕಳೆಯತೊಡಗಿದ್ದಳು. ಆ ವರ್ಷ ಕಾಲೇಜು ಮುಗಿಸುತ್ತಲೇ ಅಭಿಯೊಂದಿಗೆ ಮಾತನಾಡುವ ಅವಕಾಶ ದೊರಕಿತ್ತು. ಅದೊಂದು ದಿನ ಕ್ಯಾಂಟೀನ್ನಲ್ಲಿ ಕುಳಿತಿದ್ದಾಗ ಅಭಿ ಅವರ ಬಳಿಗೆ ಬಂದಿದ್ದ. ಹೇಗಾದರೂ ಸರಿ ಇಂದು ಅಭಿಗೆ ತನ್ನ ಪ್ರೀತಿಯನ್ನು ತಿಳಿಸಲೇಬೇಕು ಎಂದು ರೂಪ ಕಾಯುತ್ತಿದ್ದಳು. ಅಷ್ಟರಲ್ಲಿ ಅಭಿ ಅವರ ಇಬ್ಬರ ಬಳಿ ಬಂದು ನಯನಾಳೊಂದಿಗೆ ತನ್ನ ಪ್ರೀತಿಯನ್ನು ನಿವೇದಿಸಿಕೊಳ್ಳುವನು. ಅವನ ಪ್ರೀತಿ ಕೇಳುತ್ತಲೇ ನಯನ ಹುಚ್ಚೆದ್ದು ಕುಣಿಯುವಳು. ತಾನೂ ಕೂಡ ಪ್ರೀತಿಸುತ್ತಿದ್ದೇನೆ ಅಭಿ ಎಂದು ಒಮ್ಮೆಲೆ ಅಪ್ಪಿಕೊಳ್ಳುವಳು. ಜೊತೆಯಲ್ಲಿ ರೂಪ ಇರುವುದನ್ನೇ ಯೋಚಿಸದೆ ಅವನೊಂದಿಗೆ ಕುಣಿದು ಕುಪ್ಪಳಿಸಿದ್ದಳು. ಅವರಿಬ್ಬರು ಪರಸ್ಪರ ಪ್ರೀತಿಸುವುದನ್ನು ತಿಳಿಸಿಕೊಂಡಾಗ ಅವರ ನಡುವೆ ರೂಪ ಒಬ್ಬ ಪೆದ್ದಿಯಂತೆ ತೋರುತ್ತಿತ್ತು. ಆ ದಿನದ ನಂತರ ರೂಪ ಅವರಿಬ್ಬರೊಂದಿಗೆ ಬೆರೆಯುತ್ತಿರಲಿಲ್ಲ. ತನ್ನ ಪಾಡಿಗೆ ಇದ್ದರೂ ನಯನ ಅಭಿಗೆ ನಿನ್ನನ್ನು ಇಷ್ಟ ಎಂದು ನಂಬಿಸಿದ್ದಳು. ಆದರೆ ಒಳಗೊಳಗೆ ಅಭಿಯನ್ನು ಪ್ರೀತಿಸಿ ಅವನ ನೋಟದಲ್ಲಿಯೇ ಮರಳುಗೊಳಿಸಿದ್ದಳು ನಯನ. ಆದರೂ ಕೂಡ ಒಂದು ಮಾತು ರೂಪಾಳಿಗೆ ತಿಳಿಸಿರಲಿಲ್ಲ. ಇದರಿಂದ ರೂಪ ತುಂಬ ಬೇಸರಗೊಂಡಿದ್ದಳು. ಕಾಲೇಜ್ ಕ್ಯಾಂಪಸ್ನಲ್ಲಿ ಅವರಿಬ್ಬರು ಕೈಕೈ ಹಿಡಿದು ಸುತ್ತಾಡುವಾಗ ಒಳಗೊಳಗೆ ಕಣ್ಣೀರು ಸುರಿಸಿದ್ದಳು ರೂಪ. ಕೊನೆಗೆ ಅದೊಂದು ದಿನ ನಯನಾಳ ಮನೆಯಲ್ಲಿ ವಿವಾಹ ನಿಶ್ಚಯವಾದಾಗ ನಯನ ಯಾರಿಗೂ ತಿಳಿಸದೆ ಅಭಿಯೊಂದಿಗೆ ಓಡಿ ಹೋಗಿದ್ದಳು. ಅದೇ ಕೊನೆ. ನಯನಾಳನ್ನು ರೂಪ ನಂತರ ನೋಡಿರಲಿಲ್ಲ. ಕುಟುಂಬಕ್ಕೆ ಇದು ತುಂಬ ನಾಚಿಕೆಯ ವಿಷಯವಾಗಿತ್ತು. ಊರಿನಲ್ಲಿ ತಲೆ ಎತ್ತದಂತೆ ಮಾಡಿದ್ದಳು ನಯನ. ಇದನ್ನೆಲ್ಲ ಯೋಚಿಸುತ್ತಾ ಹಾಗೆ ನಿದ್ದೆಗೆ ಜಾರಿದಳು ರೂಪ. ಮಾರನೇ ದಿನ ಎಲ್ಲ ಕೆಲಸವನ್ನು ಬೇಗ ಮಾಡಿ ಮುಗಿಸಿಕೊಂಡು ನಯನ ತಿಳಿಸಿದ ಸ್ಥಳಕ್ಕೆ ಹೋಗಲು ರೆಡಿಯಾಗಿದ್ದಳು. ಗಂಡ ಮತ್ತು ಮಗಳು ಅವಳನ್ನು ಪ್ರೀತಿಯಿಂದ ಕಳುಹಿಸಿಕೊಟ್ಟರು. ಕಾಫಿ ಶಾಪ್ಗೆ ಬಂದು ಕರೆ ಮಾಡಿದಾಗ ಬರುತ್ತಿದ್ದೇನೆ ಎಂದಷ್ಟೇ ತಿಳಿಸುವಳು. ನಂತರ ನಯನ ಅವಳ ಬಳಿ ಬಂದಾಗ ರೂಪ ನಿಜಕ್ಕೂ ಗಾಬರಿಯಾಗುವಳು. ತಾನು ಕಾಲೇಜಿನಲ್ಲಿ ನೋಡಿದ್ದ ನಯನಾಳಿಗೂ ಈಗ ನನ್ನ ಮುಂದೆ ನಿಂತಿರುವ ನಯನಾಳಿಗೂ ಎಷ್ಟೊಂದು ವ್ಯತ್ಯಾಸ ಇದ್ದಂತೆ ತೋರುತ್ತಿತ್ತು.
ಬಡಕಲಾದ ಅವಳ ದೇಹವನ್ನು ನೋಡಿದಾಗಲೇ ತಿಳಿಯುತ್ತಿತ್ತು ಯಾವುದೋ ಸಮಸ್ಯೆಯಲ್ಲಿ ಸಿಲುಕಿದ್ದಾಳೆ. ಆದರೂ ಇಬ್ಬರು ಉಭಯ ಕುಶಲೋಪರಿಯ ನಂತರ ರೂಪ ಕಾಫಿಗೆ ಆರ್ಡರ್ ಮಾಡುವಳು. ನಯನ, ಇದೇನಿದು ನಿನ್ನ ಅವಸ್ಥೆ? ನೀನು ಎಷ್ಟೊಂದು ಬದಲಾಗಿದ್ದೀಯ? ನಿನ್ನನ್ನು ನನಗೆ ಗುರುತು ಹಿಡಿಯಲೇ ಸಾಧ್ಯವಾಗಲಿಲ್ಲ ಎಂದು ರೂಪ ಮೊದಲಿನಂತೆಯೇ ನಗುತ್ತಾ ಮಾತನಾಡುವಾಗ ನಯನ ಬಿಕ್ಕಿ ಬಿಕ್ಕಿ ಅಳುವಳು. ರೂಪ, ನಿನಗೆ ಈಗಲಾದರೂ ನನ್ನೊಂದಿಗೆ ಕೋಪ ಇಲ್ಲವಾ? ನಾನು ನಿನ್ನೊಂದಿಗೆ ಇಷ್ಟೊಂದು ಅನ್ಯಾಯ ಮಾಡಿದ್ದೇನೆ. ಕಾಲೇಜಿನಲ್ಲಿದ್ದಾಗ ಅಭಿಗೆ ನನ್ನ ಮೇಲೆ ಪ್ರೀತಿ ಇದ್ದರೂ ಅವನು ನಿನ್ನನ್ನೇ ನೋಡುತ್ತಿದ್ದಾನೆ ಎಂದು ನಿನ್ನನ್ನು ಯಾಮಾರಿಸಿದ್ದೆ. ಕೊನೆಗೆ ನಾವಿಬ್ಬರು ಪ್ರೀತಿ ಹೇಳಿಕೊಂಡಾಗ ನೀನು ಅದೆಷ್ಟು ಬೇಸರದಿಂದ ಕಣ್ಣೀರಿಟ್ಟಿದ್ದೆ. ಅದನ್ನೆಲ್ಲ ನೋಡಿ ನಾನು ಮನಸ್ಸಿನೊಳಗೆ ಸಂತೋಷಪಟ್ಟಿದ್ದೆ. ಆಗ ನನಗೆ ನಿನ್ನ ಕಷ್ಟವೇನೂ ತಿಳಿದಿರಲಿಲ್ಲ. ಅಭಿ ಒಬ್ಬ ಒಳ್ಳೆ ಮನುಷ್ಯ ಎಂದು ನಾನು ಪ್ರೀತಿಸಿದ್ದೆ ನಯನ. ಮನೆಯಲ್ಲಿ ನನ್ನ ವಿವಾಹದ ಗದ್ದಲದಲ್ಲಿ ಇರುವಾಗಲೇ ನಾನು ಅಭಿಯೊಂದಿಗೆ ಮನೆ ಬಿಟ್ಟು ಹೋಗಿದ್ದೆ. ಬಹುಶಃ ನನ್ನ ತಂದೆ ತಾಯಿಯ ಕಣ್ಣೀರು ಇಂದು ನನ್ನನ್ನು ಈ ಸ್ಥಿತಿಗೆ ತಂದು ನಿಲ್ಲಿಸಿದೆ. ಅಷ್ಟರಲ್ಲಿ ರೂಪಾಳಿಗೆ ಏನೆಂದು ಅರ್ಥವಾಗದೆ, ನಯನ, ಅದನ್ನೆಲ್ಲ ಈಗ ಯಾಕೆ ಹೇಳ್ತಿದ್ದೀಯಾ? ನೀನು ಮತ್ತು ಅಭಿ ಚೆನ್ನಾಗಿದ್ದೀರಾ ತಾನೇ ಎಂದು ಕೇಳುವಾಗ, ಇಲ್ಲ ರೂಪ, ಅಭಿ ನನಗೆ ಒಬ್ಬ ಮಗನನ್ನು ಕೊಟ್ಟು ಮೋಸ ಮಾಡಿ ಬೇರೆಯವಳ ಹಿಂದೆ ಹೋಗಿಬಿಟ್ಟ. ಅವನಿಗೆ ಇದೇ ಚಾಳಿಯಾಗಿತ್ತು. ನಿಮಗೆಲ್ಲರಿಗೂ ಮೋಸ ಮಾಡಿದ್ದಕ್ಕೆ ದೇವರು ನನಗೆ ಇಂತಹ ಮೋಸ ಮಾಡಿಬಿಟ್ಟ. ಒಂದು ಸಣ್ಣ ಆಫೀಸಿನಲ್ಲಿ ಕೆಲಸಕ್ಕೆ ಹೋಗುತ್ತಾ ನನ್ನ ಮಗನನ್ನು ನೋಡಿಕೊಳ್ಳುತ್ತಿದ್ದೇನೆ. ನಿನಗೆ ಮಾಡಿದ ಮೋಸ ನನ್ನನ್ನು ಸದಾ ನೆಮ್ಮದಿಯಿಂದ ಇರಲು ಬಿಡುತ್ತಿರಲಿಲ್ಲ. ಆದ್ದರಿಂದಲೇ ನಿನ್ನನ್ನು ಭೇಟಿಯಾಗಲು ಬಯಸಿದ್ದೆ. ನಿನಗೆ ಮೋಸ ಮಾಡಿ ಅಭಿಯನ್ನು ಪಡೆದದ್ದಕ್ಕೆ ನಾನೇ ಮೋಸ ಹೋಗಿದ್ದೆ ಎನ್ನುತ್ತಾ ಬಿಕ್ಕಿ ಬಿಕ್ಕಿ ಅಳುವಳು. ಅವಳ ಕಣ್ಣೀರನ್ನು ಒರೆಸುತ್ತಾ, ಪರವಾಗಿಲ್ಲ ನಯನ, ನಿನಗೆ ಇದರ ಬಗ್ಗೆ ಪಶ್ಚಾತ್ತಾಪ ಇದೆಯಲ್ಲ ಸಾಕು. ಇನ್ನು ಯಾವುದೇ ಕಾರಣಕ್ಕೂ ಕಣ್ಣೀರು ಸುರಿಸಬೇಡ. ಬಹುಶಃ ಅಂದು ನೀನು ನನಗೆ ಮೋಸ ಮಾಡಿಲ್ಲದಿದ್ದರೆ ಇಂದು ನನ್ನನ್ನು ಜೀವಕ್ಕೆ ಜೀವ ಎನ್ನುವಷ್ಟು ಪ್ರೀತಿಸುವ ಪತಿ ಸಿಗುತ್ತಿರಲಿಲ್ಲವೇನೋ. ಒಳ್ಳೆಯ ಕುಟುಂಬ, ಒಳ್ಳೆಯ ಪತಿ, ಇಂದು ನಾನು ಸುಖವಾಗಿದ್ದೇನೆ. ಒಬ್ಬ ಮಗಳು ಕೂಡ ಇದ್ದಾಳೆ. ನೀನು ಯಾವುದೇ ಕಾರಣಕ್ಕೂ ಸೋಲಬಾರದು. ಜೀವನದಲ್ಲಿ ಇದು ಒಂದು ಒಳ್ಳೆಯ ಪಾಠ ಅಷ್ಟೇ. ನಿನ್ನ ಮಗನಿಗಾಗಿ ನೀನು ಒಳ್ಳೆಯ ರೀತಿಯಲ್ಲಿ ಜೀವಿಸಬೇಕು. ಯಾವ ಪರಿಸ್ಥಿತಿ ಇದ್ದರೂ ಕೂಡ ನಿನಗೆ ನನ್ನನ್ನು ಸಂಪರ್ಕಿಸಬಹುದು. ಅವಳ ಮಾತಿಗೆ ಸರಿ ಎನ್ನುತ್ತಾ ನಯನ ಕಣ್ಣೀರು ಸುರಿಸುತ್ತಾ ಅಲ್ಲಿಂದ ಹೊರಡುವಳು. ತಿಳುವಳಿಕೆ ಇಲ್ಲದ ಸಮಯದಲ್ಲಿ ಪ್ರೀತಿಗೆ ಮರುಳಾಗಿ ರೂಪ ಹೋಗಿರುತ್ತಿದ್ದರೆ ಇಂದು ಜೀವನ ನರಕವಾಗಿರುತ್ತಿತ್ತು.
ಸಂಜೆ ರೂಪ ಮನೆಗೆ ಬಂದಾಗ ಬಾಗಿಲಲ್ಲಿಯೇ ತನ್ನ ಪತಿ ಮತ್ತು ಮಗಳು ಕಾಯುತ್ತಾ ನಿಂತಿದ್ದರು. ಸಂತೋಷದಿಂದ ಪತಿಯನ್ನು ಅಪ್ಪಿಕೊಳ್ಳುವಳು. ಮುಗಿಯಿತು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.